ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಎರಡನೆಯ ಅಧ್ಯಾಯದ ಇಪ್ಪತ್ತೊಂದನೆಯ ಮಂತ್ರವನ್ನು ಗಮನಿಸೋಣ. ವೇದೋಸಿ ಎಂಬ ಈ ಮಂತ್ರದ ಋಷಿ ವಾಮದೇವ, ಪ್ರಜಾಪತಿ ದೇವತೆ, ಭುರಿಕ್ ಬ್ರಾಹ್ಮಿ ಬೃಹತಿ ಛಂದಸ್ಸು, ಮಧ್ಯಮ ಸ್ವರ. ಆ ಜಗದೀಶ್ವರನು ಹೇಗಿರುವನು ಎಂಬುದನ್ನು ಈ ಮುಂದಿನ ಮಂತ್ರವು ಉಪದೇಶಿಸುತ್ತದೆ.
वेदो असि येन त्वम् देव वेद देवेभ्यो वेदो अभवस्तेन मह्यम् वेदो भूयाः। देवा गातुविदो गातुम् वित्त्वा गातुमित मनसस्पत इमम् देव यज्ञगो स्वाहा वातेधाः।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು. ವೇದಃ ಜಗದೀಶ್ವರನೇ, ನೀನು ಚರಾಚರ ಜಗತ್ತನ್ನು ತಿಳಿದಿರುವ ಸರ್ವಜ್ಞನು, ಅಥವಾ ಋಗ್ವೇದ ಮೊದಲಾದುದು ಜ್ಞಾನ ಸಾಧನವಾಗಿ ಅಸಿ ಆಗಿದ್ದೀಯೇ ಅಥವಾ ಆಗಿದೆ. ಏನ ಯಾವ ವಿಜ್ಞಾನದಿಂದ ಅಥವಾ ವೇದದಿಂದ, ತ್ವಂ ನೀನು, ದೇವ ಶುಭಗುಣಗಳನ್ನು ನೀಡುವವನೇ, ವೇದ ಸರ್ವವನ್ನು ತಿಳಿದಿರುವೆ ಅಥವಾ ವೇದವು ಎಲ್ಲವನ್ನೂ ತಿಳಿದಿದೆ, ಎಲ್ಲ ಜ್ಞಾನವನ್ನು ಹೊಂದಿದೆ. ದೇವೇಭ್ಯ ವಿದ್ವಾಂಸರಿಗೆ, ವೇದ ತಿಳಿಸಿಕೊಡುವವನು, ಅಭವಃ ಆಗಿದ್ದೀಯೇ ಅಥವಾ ವೇದವು ತಿಳಿಸಿಕೊಡುವಂತಹುದು ಆಗಿದೆ. ತೇನ ಆ ವಿಜ್ಞಾನ ಪ್ರಕಾಶದಿಂದ, ಮಹ್ಯಂ ವಿಜ್ಞಾನವನ್ನು ತಿಳಿಯಲು ಅಪೇಕ್ಷಿಸುವ ನನಗೆ, ವೇದ ವಿಜ್ಞಾನವನ್ನು ನೀಡುವವನಾಗಿ, ಭೂಯಾಹ ಆಗಿರು ಅಥವಾ ವೇದವು ಆಗಿರುತ್ತದೆ. ದೇವಾಹ ವಿದ್ವಾಂಸರೇ, ಗಾತು ವಿದಹ ಸ್ವಸ್ತಿ ವಚನವನ್ನು ಚೆನ್ನಾಗಿ ತಿಳಿದು ಪಠಿಸುವವರಾಗಿ, ಗಾತುಂ ಜ್ಞಾನ ಸಾಧನವಾದ ವೇದವನ್ನು, ವಿತ್ವಾ ಪಡೆದು, ಗಾತುಂ ಪ್ರಶಂಸಿಸಲ್ಪಡುವ ಯಜ್ಞವನ್ನು, ಇತ ಪಡೆಯಿರಿ. ಮನಸ್ಸ ವಿಜ್ಞಾನದ, ಪತೆ ಪಾಲಕನೇ, ಇಮಂ ಪ್ರತ್ಯಕ್ಷವಾಗಿ ಅನುಷ್ಠಾನ ಮಾಡಲು ಅರ್ಹವಾದ ದೇವ ಜಗತ್ ಪ್ರಕಾಶಕನೇ, ಯಜ್ಞಂ ಕ್ರಿಯಾಕಾಂಡದಿಂದ ಸಿದ್ಧವಾಗುವ ಯಜ್ಞರೂಪವಾದ ಸಂಸಾರವನ್ನು, ಸ್ವಾಹ ಹವಿಸ್ಸನ್ನು ಚೆನ್ನಾಗಿ ಹೋಮ ಮಾಡುವಂತಹ ಯಜ್ಞಾನುಷ್ಠಾನ ಕ್ರಿಯೆಯು ಆಗಲಿ ಅಥವಾ ಆಗಿದೆ. ಅದಕ್ಕೆ ಅನುಗುಣವಾಗಿ ವಾತೆ ವಾಯುವಿನಲ್ಲಿ ಧಾಹ್ ಸ್ಥಾಪಿಸು ಅಥವಾ ಅಗ್ನಿಯು ಸ್ಥಾಪಿಸುತ್ತದೆ. ಈ ಮಂತ್ರದ ಭಾವಾರ್ಥವು ಹೀಗಿರುವುದು: ಹೇ ವಿದ್ವಾಂಸರಾದ ಮನುಷ್ಯರೇ, ವೇದ ವಿದ್ಯೆಯನ್ನು ಪ್ರಕಾಶಪಡಿಸಿರುವ ಸರ್ವಜ್ಞನಾದ ಪರಮೇಶ್ವರನೇ ಉಪಾಸಿಸಲ್ಪಡತಕ್ಕವನು ಎಂದು ತಿಳಿದು ಕರ್ಮಕಾಂಡವನ್ನು ಅನುಷ್ಠಾನ ಮಾಡಿ ಎಲ್ಲರ ಹಿತವನ್ನು ಸಾಧಿಸಿರಿ. ವೇದ ವಿಜ್ಞಾನ ಮತ್ತು ಅಲ್ಲಿ ಹೇಳಿರುವ ವಿಧಾನಕ್ಕೆ ಅನುಸಾರವಾದ ಅನುಷ್ಠಾನವಿಲ್ಲದ ಅನುಷ್ಠಾನವಿಲ್ಲದೆ ಮನುಷ್ಯರಿಗೆ ಎಂದಿಗೂ ಸುಖವೂ ಉಂಟಾಗುವುದಿಲ್ಲ. ವೇದ ವಿದ್ಯೆಯಿಂದ ಈಶ್ವರನು ಜ್ಞಾನ ಪ್ರಕಾಶ ಸ್ವರೂಪನು, ಸರ್ವ ಸಾಕ್ಷಿಯು, ಸರ್ವವ್ಯಾಪಕನೂ ಆದವನೆಂದು ತಿಳಿದು ಸದಾ ಧರ್ಮವನ್ನು ಅನುಷ್ಠಾನ ಮಾಡಿರಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.